ಅಥವಾ ಯಾರು ಏನು ಅನ್ನೋದೇನು ಮಾಹಿತಿ ಸಿಕ್ಕಿದೆ?
ನಿನ್ನೆ ನಮ್ಮದು ಅನಾಲಿಸಿಸ್ ಪ್ರಕಾರ ಆ, ಸಾಬಿರ್ ಅಂತ ಆ ಹುಡುಗಿದು ಫ್ರೆಂಡ್ ಕಳೆದ ಮೂರ್ನಾಲ್ಕು ವರ್ಷದಿಂದ ಹುಡುಗಿ ಜೊತೆಗೆ ಸಂಪರ್ಕದಲ್ಲಿದ್ದರು. ನಮ್ಮ ಬಂದ ಮಾಹಿತಿ ಪ್ರಕಾರ ಅವ್ರಿಗೆ ಮದುವೆ ಮಾಡೋಕ್ಕೆ ಇಷ್ಟ ಇತ್ತು. ಆ ಮದುವೆ ಮಾಡೋ ಇಷ್ಟ ಅಲ್ಲಿ ಸ್ವಲ್ಪ ಅಸಮಾಧಾನ ಆದರೆ ಆ ಸಾಬಿರ್ ಅವರೇ ಆ ಲೇಡಿ ಝಾಕಿಯಾಗೆ ಇಪ್ಪತ್ತನೇ ತಾರೀಕು ಇಪ್ಪತ್ತನೇ ತಾರೀಕಿಗೆ ಸಾಯಂಕಾಲ ಮರ್ಡರ್ ಮಾಡಿದ್ದಾರೆ. ನಿನ್ನೆ ನೈಟ್ ಅರೌಂಡ್ ಹನ್ನೆರಡು ಗಂಟೆಗೆ ನಾವೇ ಆ ಸಾಬ್ ಸಾಬಿರ್ಗೆ ಟೆಕ್ನಿಕಲ್ ಎವಿಡೆನ್ಸ್ ಬೇಸಿಸ್ ಮೇಲೆ ಆ, ಬಂಧನ ಮಾಡಿಸಿದ್ದೀವಿ. ಈಗ ಅದೇ ಲೀಗಲ್ ಪ್ರೋಸೆಸ್ ನಡೀತಾ ಇದೆ. ಆ, ಆದಷ್ಟು ಬೇಗ ಅವರಿಗೆ ಜೆ ಸಿಗೆ ತಲುಪಿಸ್ತೀವಿ.
ಅಲ್ಲ, ಆ ಆರೋಪಿ ಕೂಡ ನಿನ್ನೆ ಸ್ಪಾಟ್ ಅಲ್ಲಿ ಇದ್ದ.
ಸರ್, ಈಗ ನಿನ್ನೆ ನಿನ್ನೆ ನಿಮ್ಗೂ ಅಲ್ಲೇ ಇದ್ದ ಸರ್, ಸ್ಪಾಟಲ್ಲೇ ಇದ್ದ ಆರೋಪಿ.
ಆ ರೀಸನ್ ಏನಂತ ಸರ್?
ರೀಸನ್ ಆರೋಪಿನೂ ಹೇಳ್ಬೋದು ಕೆ- ಅವರಿಗೆ ಎಷ್ಟು ಧೈರ್ಯ ಹೆಂಗೆ ಬಂತು. ಬಟ್ ನಾವೇ ಫಸ್ಟ್ ನಮಗೆ ತೋ ಸುಮ್ಮನೆ ಯಾರಿಗೆ ಹಿಡಿಯೋಕ್ಕೆ ಆಗಲ್ಲ. ಎವಿಡೆನ್ಸ್ ಬೇಸಿಸ್ ಮೇಲೆ ನಾವೇ ನಮ್ಮ ಕಾರ್ಯಾಚರಣೆ ಮಾಡ್ತೀವಿ. ಸೊ ಅದು ಎವಿಡೆನ್ಸ್ ಸಿಕ್ಕ ತಕ್ಷಣ ನಾವೇ ನಮ್ಮ ಕಾರ್ಯಾಚರಣೆ ಮಾಡಿಸಿದ್ದೀವಿ. ಅದರ ಪ್ರಕಾರ ಆರೋಪಿಗೆ ಸೆಕ್ಯೂರ್ ಆಗಿದ್ದಾರೆ.
ಸರ್, ಈಗ ಆರೋಪಿ ಆರೋಪಿ ಅರೆಸ್ಟ್ ಆಗಿದ್ದಾನೆ.
ಈಗ ಸರ್, ಪ್ರೊವೋಕ್ ಏನಾರು ಆಗಿದ್ನ ಸರ್?
ಈಗ ಆರೋಪಿ ಅರೆಸ್ಟ್ ಆಗಿದ್ದಾನೆ. ಅವನ ಜೊತೆ ಇನ್ನೂ ಯಾರಾದರೂ ಸಾಥ್ ಇದ್ರ ಕೇವಲ ಒಬ್ಬರೇ ಮಾಡಿದ್ರ?
ಆಸ್ ಆಫ್ ನಾವು ನಮಗೆ ಏನು ಎವಿಡೆನ್ಸ್ ಸಿಕ್ಕಿದೆ ಅಂದರೆ ಕ್ಲಿಯರ್ ಟೆಕ್ನಿಕಲ್ ಎವಿಡೆನ್ಸ್ ಇದೆ. ಇದರಲ್ಲಿ ಒಬ್ಬರೇದು ಪಾತ್ರ ಕಂಡು ಬರ್ತಾ ಇದೆ. ಬಟ್ ನಮ್ಮ ಇನ್ವೆಸ್ಟಿಗೇಷನ್ ಯಾವಾಗಲೂ ಕ್ಲೋಸ್ ಆಗಲ್ಲ. Even charge sheet even charge sheet ಆದಮೇಲೆ ನಮ್ಮದು ಯಾವ ಯಾವ ಎವಿಡೆನ್ಸ್ ನಮ್ಮದು ಕ್ಲೋಸ್ ಆಗಲ್ಲ. ಹಾಂ, ಯಾವಾಗ ನಮಗೆ ಏನಾದರೂ ಎವಿಡೆನ್ಸ್ ಸಿಗ್ತಾರೆ, ನಾವೇ ಓಪನ್ ಇದ್ದೀವಿ. ಆ, ತಮ್ಮ ಹತ್ರ ನಾನು ಪಬ್ಲಿಕ್ಗೆ ಅಥವಾ ಯಾರು ಯಾರು ಏನು ಮಾತಾಡ್ತಾ ಇದ್ದಾರೆ ಅವರಿಗೆ ವಿನಂತಿ ಇದೆ. ತಮ್ಮ ಹತ್ರ ಏನು ಎವಿಡೆನ್ಸ್ ಇದೆ, ದಯವಿಟ್ಟು ನಮ್ಮ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಹತ್ರ ಬನ್ನಿ, ನಮ್ಮ ತನಿಖೆ ಅಧಿಕಾರಿ ಹತ್ರ ಬನ್ನಿ. ನಾವೇ ಪರಿಶೀಲನೆ ಮಾಡ್ತೀನಿ. ಅದರ ಬೇಸಿಸ್ ಮೇಲೆ ಅಗತ್ಯ ಕ್ರಮ ತಗೊಳ್ತೀನಿ.
ಸರ್, ಈ ಪ್ರೊವೋಕ್ ಏನಾದರೂ ಆಗಿದ್ನ ಮರ್ಡರ್ ಮಾಡೋಕೆ?
ಸರಿ
ಏನಾದ್ರು ಬೇರೆಯವ್ರು ಯಾರಾದರೂ ಹೇಳ್ಕೊಟ್ರಾ ಹಿಂಗೆ ಮಾಡು ಅಂತ ಹೇಳಿ?
ಆ, ಈಗ ಸದ್ಯಕ್ಕೆ ನಮಗೆ ಏನು ಎನ್ಕ್ವೈರಿ ಆಗಿದೆ, ಅದರಲ್ಲಿ ಇಬ್ಬರು ಮಧ್ಯದಲ್ಲಿ ನಡೆದ ಘಟನೆ ಇದೆ. ಆ, ಆವಾಗ ಸ್ಪಾಟಲ್ಲಿ ಇನ್ನೂ ಇಬ್ಬರು ಇದ್ದರು ಯಾವಾಗ ಇದು ಕೊಲೆ ಆಗಿದೆ. ಸೊ ಇನ್ನೂ ಫರ್ದರ್ ನಮ್ಮದು ಇನ್ವೆಸ್ಟಿಗೇಷನ್ ಆನ್ ಇದೆ. ಸ್ಟಿಲ್ ಟ್ವೆಂಟಿ ಫೋರ್ ಅವರ್ಸ್ನೂ ಆಗಿಲ್ಲ, ಇಪ್ಪತ್ನಾಲ್ಕು ತಾಸು.
ಎಂಗೇಜ್ಮೆಂಟ್ ಏನಾದರೂ ಫಿಕ್ಸ್ ಆಗಿತ್ತಾ ಸರ್ ಇಬ್ಬರದು? ಹೇಳ್ತಾ ಇದ್ರು ಎಂಗೇಜ್ಮೆಂಟ್ ಆಗಿ.
ಆ, ಮೇಲ್ನೋಟಕ್ಕೆ ಅವರು ಅಂದರೆ ಮಾಹಿತಿ ಇದೆ ಕೆ ಮದುವೆ ಫಿಕ್ಸ್ ಆಗಿತ್ತು. ಎಂಗೇಜ್ಮೆಂಟ್ ಬಗ್ಗೆ ನಮಗೆ ಮಾಹಿತಿ ಇಲ್ಲ.
ಸರ್, ಈ ಸ್ಪಾಟಲ್ಲಿನೇ ಮರ್ಡರ್ ಆಗಿದ್ದ ಸ್ಪಾಟಲ್ಲೇ ಇದು ಮಾಡಿದಾರ ಅಂತ
ಸರ್, ಅಲ್ಲೇ ಆಗಿದ್ರೆ ಮತ್ತೆ ಬೇರೆ ಕಡೆ ಎಲ್ಲಾದ್ರೂ ಮಾಡ್ತಾನೆ.
ಆಮ್, ಅದು ನಾನು ಹೇಳಲ್ಲ, ಇನ್ವೆಸ್ಟಿಗೇಷನ್ ಪಾರ್ಟ್ ಇದೆ ಅದು. ನಾವೇ ಇನ್ವೆಸ್ಟ್ ಚಾರ್ಜ್ ಶೀಟ್ ಆದಮೇಲೆ ಹೇಳ್ತೀನಿ.
ಸರ್?
ಅಲ್ಲ, ಸ್ಪಾಟಲ್ಲೇ ಮರ್ಡರ್ ಆಗಿದೆಯಾ ಅಥವಾ?
ಸ್ಪಾಟಲ್ಲೇ ಮರ್ಡರ್ ಆಗ್ಯದ, ಬೇರೆ ಕಡೆ ಮಾಡಿ ತೊಗೊಂಬಂದಿದ್ದ?
ನೈ, ಅಲ್ಲಿ ಅಲ್ಲೇ ಹತ್ತಿರ ಆಗಿದೆ, ನಿಯರೆಸ್ಟ್ ನಿಯರ್ ಅದು ನಿಯರ್ ಸ್ಪಾಟ್.
ಹಾಂ ಸರ್. ಅಂದರೆ ಮರ್ಡರ್ ಮಾಡಿದ ಸ್ಪಾಟ್ ಬೇರೆ, ಆ, ಅಲ್ಲಿ ಬಿಟ್ಟು ಹೋಗಿದ್ದು ಬೇರೆ.
ಕರೆಕ್ಟ್. ಹ್ಞೂ ಹ್ಞೂ
ಹಾಂ ಸರ್. ಇಂಟರ್ ಕೋರ್ಸ್ ಏನಾದರೂ ಆಗಿದೆ?
ಮೆಡಿಕಲ್ ಎವಿಡೆನ್ಸಲ್ಲಿ ನಮಗೆ ಏನೂ ಸಿಗಲಿಲ್ಲ. ಅದು ಮಾತಾಡಿದ್ದೀನಿ ಡಾಕ್ಟರ್ ಜೊತೆಗೆ. ಆ ಥರ ಮೆಡಿಕಲಲ್ಲಿ ನಮಗೆ ಏನೂ ಸಿಗಲಿಲ್ಲ.
ಬೇರೆ ಹುಡುಗಿ ಜೊತೆ ಏನಾದರೂ ಅಫೇರ್ ಇದ್ದಕ್ಕೆ ಏನಾದರೂ ಹಿಂಗಾಯ್ತಾ ಸರ್, ಅಥವಾ ಯಾವ?
ಅದೇ ನಾವೇ ಪರಿಶೀಲನೆ ಮಾಡ್ತಾ ಇದ್ದೀವಿ. ಅದು ನಾವೇ ಅಂದರೆ ನಮಗೆ ಗೊತ್ತಿಲ್ಲ ಇನ್ನು.